ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿಶೇಷವಾದಂಥ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ ಮುಂದಿನ ತಿಂಗಳು ಮಾರ್ಚ್ 6ನೇ ತಾರೀಕು ನಮ್ಮೆಲ್ಲರ ಆರಾಧ್ಯ ಗುರುಗಳಾದಂಥ ಮಂತ್ರಾಲಯದ ಪ್ರಭು ಶ್ರೀ ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ ದಿನ. ಅದನ್ನ ರಾಯರ ವರ್ಧಂತಿ ಅಂತ ಕರಿತೀವಿ. ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ ಈ ದಿವಸ ಅಂದರೆ ಮಾರ್ಚ್ 6ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳ ಭಕ್ತರು ಏನು ಮಾಡಿದ್ರೆ ರಾಯರಿಗೆ ಸಂತೃಪ್ತಿ ಆಗುತ್ತೆ, ಏನು ಮಾಡಿದ್ರೆ ಅವರಿಗೆ ಆನಂದ ಆಗುತ್ತೆ, ಏನು ಮಾಡಿದ್ರೆ ಅವರನ್ನ ನಾವು ಸಂತೋಷಗೊಳಿಸ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳನ್ನ ಸಂತೃಪ್ತ ಪಡಿಸೋದಕ್ಕೆ ನಿಮಗೆ ಎರಡೇ ಎರಡು ದಾರಿ ಇದೆ ಮತ್ತು ಬಹಳ ಸಣ್ಣ ದಾರಿಗಳು, ಮತ್ತೆ ಎಲ್ಲರೂ ಕೂಡ ಮಾಡಬಹುದಾದಂಥ ಈ ಪೂಜೆಯನ್ನ ನಾನು ನಿಮಗೆ ಈಗ ವಿವರವಾಗಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ ನೀವು ರಾಘವೇಂದ್ರ ಸ್ವಾಮಿಗಳ ವರ್ಧಂತಿಯ ದಿವಸ ಅಂದರೆ ಮಾರ್ಚ್ ತಿಂಗಳ 6ನೇ ತಾರೀಕು ಗುರುವಾರ ಬೆಳಗ್ಗೆ ನಿಮಗೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ನೀವು ಪೂಜೆ ಮಾಡುವಂಥ ದೇವರ ಮನೆಯಲ್ಲಿ ಅಥವಾ ಹಾಲ್ನಲ್ಲಾದರೂ ಆಗಬಹುದು, ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ರಾಯರ ಫೋಟೋಗೆ ಅಥವಾ ರಾಯರ ವಿಗ್ರಹ ನಿಮ್ಮ ಬಳಿ ಇದ್ದರೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕವನ್ನ ಮೊದಲು ಮಾಡಿ.
ಅಥವಾ ನಿಮ್ಮಲ್ಲಿ ರಾಯರ ವಿಗ್ರಹ ಇಲ್ಲ ಸರ್, ನಮ್ಮಲ್ಲಿ ರಾಯರ ಫೋಟೋ ಇದೆ ಅಂತಂದರೆ ರಾಯರ ಫೋಟೋಗೆ ಅಲಂಕಾರವನ್ನು ಮಾಡಿ, ಹೂವಿನಿಂದ ಅಲಂಕಾರ ಮಾಡಿ, ತುಳಸಿಯಿಂದ ಅಲಂಕಾರ ಮಾಡಿ. ಜೊತೆಗೆ ರಾಯರ ಫೋಟೋಗೆ ನೀವು ಗೆಜ್ಜೆ ವಸ್ತ್ರವನ್ನು ಕೂಡ ಇಟ್ಟು ರಾಯರನ್ನ ಪೂಜೆ ಮಾಡಬಹುದು. ಆ ದಿವಸ ಸಾಧ್ಯವಾದಷ್ಟು ನಿಮಗೆ ಸಾಧ್ಯ ಆದರೆ ತುಪ್ಪದ ದೀಪಗಳನ್ನು ರಾಯರ ಫೋಟೋ ಮುಂದೆ ಅಥವಾ ರಾಘವೇಂದ್ರ ಸ್ವಾಮಿಗಳ ವಿಗ್ರಹದ ಮುಂದೆ ತುಪ್ಪದ ದೀಪಗಳನ್ನು ಇಟ್ಟು ಅವತ್ತು ರಾಯರಿಗೆ ದೀಪ ಹಚ್ಚಿ. ಇದರ ಜೊತೆಗೆ ನೀವು ಏನು ಮಾಡಬೇಕು ಅಂತಂದರೆ ರಾಘವೇಂದ್ರ ಸ್ವಾಮಿಗಳ ಅಕ್ಷರ ಮಾಲಿಕಾ ಸ್ತೋತ್ರ ಅಂತ ಇದೆ. ಇದು ನಿಮಗೆಲ್ಲ ಗೊತ್ತಿರಬಹುದು ಅಂತ ನಾನು ಅನ್ಕೊಳ್ತೀನಿ. ಯಾರಿಗೆ ರಾಘವೇಂದ್ರ ಸ್ವಾಮಿಗಳ ಅಕ್ಷರ ಮಾಲಿಕಾ ಸ್ತೋತ್ರದ ಬಗ್ಗೆ ಗೊತ್ತಿಲ್ಲವೋ ಅಂಥವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಕ್ಷರ ಮಾಲಿಕಾ ಸ್ತೋತ್ರದ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ. ಆ ವಿಡಿಯೋ ಲಿಂಕ್ ಬಳಸ್ಕೊಂಡು ನೀವು ಅದನ್ನು ಪ್ಲೇ ಮಾಡಿಕೊಂಡು ನೀವು ಪೂಜೆ ಮಾಡಬಹುದು. ಅಥವಾ ಪುಸ್ತಕ ನಿಮ್ಮಲ್ಲಿದ್ದರೆ, ರಾಘವೇಂದ್ರ ಸ್ವಾಮಿಗಳ ಅಕ್ಷರ ಮಾಲಿಕಾ ಪುಸ್ತಕ ನಿಮ್ಮಲ್ಲಿದ್ದರೆ, ಅಕ್ಷರ ಮಾಲಿಕಾ ಅಂದರೆ ಏನು ಅಂದರೆ ಅ ಆ ಇ ಈ ಉ ಊ ಇಂದ ಅಂ ಅಹ ತನಕ ಏನು ಅಕ್ಷರಗಳಿದೆಯಲ್ಲ, ಈ ಅಷ್ಟೂ ಅಕ್ಷರಗಳನ್ನು ಬಳಸಿಕೊಂಡು ಮಾಡಿರುವಂಥ ರಾಘವೇಂದ್ರ ಸ್ವಾಮಿಗಳ ಅಕ್ಷರ ಸ್ತೋತ್ರ ಇದು. ಇದು ಬಹಳ ವಿಶೇಷವಾದಂಥ ಸ್ತೋತ್ರ. ಯಾರು ರಾಘವೇಂದ್ರ ಸ್ವಾಮಿಗಳ ಈ ಅಕ್ಷರ ಮಾಲಿಕಾ ಸ್ತೋತ್ರವನ್ನ ದಿನನಿತ್ಯ ಪಠಿಸ್ತೀರಾ ಅಂಥವರಿಗೆ ಎಲ್ಲ ಕಷ್ಟಗಳನ್ನು ರಾಘವೇಂದ್ರ ಸ್ವಾಮಿಗಳು ದೂರ ಮಾಡ್ತಾರೆ. ಯಾಕೆ ಅಂತಂದ್ರೆ ಈ ಸ್ತೋತ್ರದಲ್ಲಿ ಅಂಥ ಶಕ್ತಿ ಇದೆ. ಆದ್ರಿಂದ ರಾಘವೇಂದ್ರ ಸ್ವಾಮಿಗಳ ಅಕ್ಷರ ಮಾಲಿಕಾ ಸ್ತೋತ್ರವನ್ನ ರಾಯರು ಹುಟ್ಟಿದ ದಿವಸ ಮಾರ್ಚ್ 6ನೇ ತಾರೀಕು ನೀವು ಅದನ್ನ ಪಠಿಸಬೇಕು. ಇದರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ ದಿವಸವಾದ ಮಾರ್ಚ್ 6ನೇ ತಾರೀಕಿನ ದಿನ ನೀವು ಏನು ಮಾಡಬೇಕು ಅಂತಂದ್ರೆ, ನಿಮಗೆ ಎಷ್ಟು ಜನಕ್ಕೆ ಸಾಧ್ಯವೋ ಅಷ್ಟು ಜನಕ್ಕೆ, ಅಂದರೆ ಒಬ್ಬರಿಗೆ ಆದರೆ ಒಬ್ಬರಿಗೆ, 10 ಜನಕ್ಕೆ ಆದರೆ 10 ಜನಕ್ಕೆ, ಅಥವಾ ನಾನು 100 ಜನಕ್ಕೂ ಅನ್ನದಾನ ಮಾಡುವಷ್ಟು ಶಕ್ತಿ ರಾಯರು ನನಗೆ ಕೊಟ್ಟಿದ್ದಾರೆ ಅಂತ ಅಂದರೆ ಅಷ್ಟೂ ಜನಕ್ಕೆ ನೀವು ಹಬ್ಬದ ಅಡುಗೆಯನ್ನ ಮಾಡಿ ಅನ್ನದಾನ ಮಾಡಿದ್ರೆ ರಾಘವೇಂದ್ರ ಸ್ವಾಮಿಗಳು ಸಂತೃಪ್ತರಾಗ್ತಾರೆ. ಇಲ್ಲಿವರೆಗೂ ಮಾರ್ಚ್ 6ನೇ ತಾರೀಕು ಗುರುವಾರ ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ ದಿವಸ ರಾಯರ ಭಕ್ತರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಆ ದಿವಸ ನೀವೆಲ್ಲರೂ ಕೂಡ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನ ಕೇಳುವುದರ ಮೂಲಕ ಮತ್ತೆ ಹೇಳುವುದರ ಮೂಲಕ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ, ಹಾಗೆಯೇ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಕೈಲಾದಷ್ಟು ಅನ್ನದಾನವನ್ನ ಮಾಡುವ ಮೂಲಕ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಸಂತು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ನಾ.